ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಅಮರಾವತಿ ರಾಜಪರವರು ಅವಿರೋಧವಾಗಿ ಆಯ್ಕೆಗೊಂಡರು ಇನ್ನು ಇದೇ ಸಂದರ್ಭದಲ್ಲಿ ಹುಲಿಮಂಗಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅಮರಾವತಿ ರಾಜಪರವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಗಣ್ಯರು ಮುಖಂಡರು ಅಭಿನಂದನೆ ಸಲ್ಲಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮುಖಂಡರು ಸಾರ್ವಜನಿಕರು ಭಾಗವಹಿಸಿದ್ದರು ಅಧ್ಯಕ್ಷರ ಸಂದಿ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಸರಕರಿಸಿದ್ದಾರೆ ಸರ್ಕಾರದಿಂದ ಬರುವ ಅನುದಾನಗಳನ್ನು ಎಲ್ಲಾ ಹಳ್ಳಿಗಳಿಗೆ ತಲುಪುವ ಕೆಲಸವನ್ನು ಮಾಡುತ್ತೇನೆ ಎಲ್ಲರ ಒಪ್ಪಿಗೆಯಂತೆ ಎಲ್ಲ ಕೆಲಸಗಳನ್ನು ಒಳ್ಳೆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಮೂಲಕ ಹೇಳಿ ಇಷ್ಟಪಡ್ತೀನಿ ಎಲ್ಲರಿಗೂ ಧನ್ಯವಾದಗಳು ಅಧ್ಯಕ್ಷರು ಮತ್ತೆ ಎಲ್ಲರಿಗೂ ನಮಗೆ ಸರ್ಕಸ್ ಅಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಮೂಲಕ ಧನ್ಯಗಳನ್ನು ತಿಳಿಸುತ್ತೇನೆ ಎಲ್ಲರಿಗೂ ನಮಸ್ಕಾರ ಇವತ್ತು ನೂತನವಾಗಿ ಎರಡನೇ ಬಾರಿ ನಮ್ಮ ಅಮರಾವತಿ ರಾಜಪ್ಪ ಅಕ್ಕ ಅಕ್ಕ ಅವರು ಇವತ್ತು ಆ ಚುನಾವಣದಾಗೆ ಅವಿರವಾಗಿ ಆಯ್ಕೆಯನ್ನು ಆಗಿದ್ದಾರೆ ಹೀಗಾಗಿ ಇವತ್ತು ಎಲ್ಲ ನಮ್ಮ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ಧನ್ಯವಾದ ಧನ್ಯವಾದವನ್ನು ಹೇಳ್ತೀನಿ ಹೀಗೇ ಇವತ್ತು ಯಾರೂ ಅಪ್ಲಿಕೇಶನ್ ಅಕ್ಕ ಅವರು ಅವಿರೋಧವಾಗಿ ಆಯ್ಕೆಯನ್ನು ಆಗಿದ್ದಾರೆ ಹೀಗಾಗಿಯೇ ಈಗ ನಮ್ಮ ಮೊದಲು ಬಾರಿ ನಮ್ಮ ಗಜೇಂದ್ರ ಗಜೇಂದ್ರ ಅವರ ಅಕ್ಕ ನಮ್ಮ ಸದಸ್ಯರಾದ ಅವರ ಅಕ್ಕ ಅಕ್ಕ ಅವರಿದ್ದರು ಅವರು ಅವಕಾಶ ಮಾಡಿಕೊಟ್ಟು ಅವರು ಸಹ ರಾಜೀನಾಮೆ ಕೊಟ್ಟರು ಅವ್ರಿಗೂ ಧನ್ಯವಾದವನ್ನು ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬ ಇಷ್ಟಪಡ್ತೀನಿ ಯಾಕಂದರೆ ಈಗ ಅವರು ಅಪ್ ರಾಜೀನಾಮೆಯನ್ನು ನೀಡಿ ಬೇರೆ ಅವ್ರಿಗೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ ಹೀಗಾಗಿ ಇವಾಗ ನೂತನವಾಗಿ ಅಧ್ಯಕ್ಷರಾಗಿರೋದು ಅಕ್ಕ ಅವರು ಇವಾಗ ಏನಾದರೂ ಸಮಸ್ಯೆಗಳಿದ್ರು ಸಹ ಆಗಿಂದನೂ ಮಾಡ್ಕೊಂಡು ಬಂದರು ಈಗಲೂ ಏನಾದರೂ ಬಂದ ನೀರು ಸಮಸ್ಯೆ ಇರ್ಬೋದು ಡ್ರ ಡ್ರೈನೇಜ್ಗಳದು ಲೈಟ್ಗಳದ್ದು ಏನು ಸಮಸ್ಯೆ ಎಲ್ಲ ಗ್ರಾಮಗಳಲ್ಲಿ ಏನಾದರೂ ಸಮಸ್ಯೆ ಇದ್ದರೂ ಸಹ ಎಲ್ಲರೂ ಎಲ್ಲ ಸದಸ್ಯರಿಗೆ ಜೊತೆ ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಸ ಕೆಲಸ ಕಾರ್ಯವನ್ನು ಮಾಡ್ಕೊಂಡು ಹೋಗ್ತಾರೆ ಇಲ್ಲ ಇಲ್ಲಿ ಎಲ್ಲರೂ ನಮ್ಮ ಎಲ್ಲ ಸದಸ್ಯರು ಒಂದೇ ಒಂದೇ ಅಭಿಪ್ರಾಯಗಳಿರುತ್ತೆ ಎಲ್ಲ ಸದಸ್ಯರದ್ದು ಹಾಗಾಗಿ ಎಲ್ಲರೂ ಆಯ್ಕೆ ಇರ್ತಾರೆ ಈಗ ಇದರಲ್ಲಿ ನಮ್ಮ ಎಲ್ಲ ಡಿ ಕೆ ಸುರೇಶ್ ಅಣ್ಣ ಅವರು ಅವ್ರದ್ದೆಲ್ಲ ನಮಗೆಲ್ಲ ಒಂದು ಭಾಳ ಇದೆ ಹಾಗೆಯೇ ನಮ್ಮ ಕಿಶೋರ್ ಸಾರ್ ಅವ್ರದ್ದು ಎಲ್ಲರದ್ದು ಇದರಲ್ಲಿ ಎಲ್ಲ ಎಲ್ಲ ಕುಂದ್ರಿಸಿ ಎಲ್ಲ ಮಾತಾಡಿ ಎಲ್ಲ ಒಂದು ಆ ಎಲ್ಲ ಅವಕಾಶ ಮಾಡಿ ಅಕ್ಕ ಅವ್ರಿಗೆ ಅಧ್ಯಕ್ಷನ ಮಾಡ್ಬೇಕಂತ ಹೇಳಿಬಿಟ್ಟು ಎಲ್ಲ ಅವಕಾಶ ಮಾಡಿಕೊಟ್ರು ಹೈಕಮಾಂಡ್ಸ್ಗೂ ಸಹ ಧನ್ಯವಾದ ಹೇಳ್ತೀನಿ ಎಲ್ಲ ಗ್ರಾಮ ಪಂಚಾಯತಿ ನಲವತ್ನಾಲ್ವ ಸದಸ್ಯರಿಗೂ ಸಹ ನಾನು ಧನ್ಯವಾದ ಹೇಳಿ ನನ್ನ ಮಾತನ್ನು ಇದನ್ನು ಉಲ್ಮಂಗ್ಲ ಗ್ರಾಮ ಪಂಚಾಯತಿಗೆ ಎರಡನೇ ಅವಧಿಗೆ ಚುನಾವಣೆ ಇತ್ತು ಈ ಚುನಾವಣೆಯಲ್ಲಿ ಅಮರಾವತಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಅವರು ಎದುರುವಾಗಿ ಇದ್ದಿರೋ ಕಾರಣಕ್ಕೆ ಅವರಿಗೆ ಜಯಶೀಲರನ್ನಾಗಿ ಮಾಡಿದ್ದಾರೆ ಡಿನಾಮಿನೇಟರ್ ಮಾಡ ಜಯಶೀಲರಾಗಿದೆ ಅಧ್ಯಕ್ಷರಾಗಿ ಇವತ್ತು ಅವರು ಆಯ್ಕೆ ಆಗಿದೆ ಎರಡನೇ ಅವಧಿಗೆ ಅವರು ಗ್ರಾಮ ಪಂಚಾಯಿತಿ ಕೆಲಸಗಳನ್ನು ಇನ್ನು ಮುಂದೆ ಹತ್ತು ಗ್ರಾಮಗಳನ್ನು ಇರ್ತಕ್ಕಂಥ ಸಮಸ್ಯೆಗಳನ್ನು ನೋಡಿಕೊಂಡು ಒಳ್ಳೆ ರೀತಿಯಲ್ಲಿ ಎಲ್ಲ ಸದಸ್ಯರ ಜೊತೆಲಿ ಕರ್ಕೊಂಡು ಒಳ್ಳೆಯ ಅಧ್ಯಕ್ಷರಾಗಿ ಕೆಲಸ ಮಾಡಲಿ ಅಂತೇಳಿ ಅವರಿಗೆ ಮೊದಲನೇದಾಗಿ ನಾನು ಶುಭ ಹಾರೈಸ್ತೇನೆ ಎರಡನೇದಾಗಿ ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಡೆಪ್ಟಿ ಸಿ ಎಂ ಉಪಮೈತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಜನ್ಮದಿನ ಇವತ್ತು ಅವ್ರಿಗೆ ಜನ್ಮದಿನ ಶುಭಾಶಯಗಳನ್ನು ಸಹ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಕೋರ್ತಾ ಇದ್ದೀವಿ ಈಗ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಸಮಸ್ಯೆ ಅಂದರೆ ನಮಗೆ ನೀರಿನ ಸಮಸ್ಯೆ ಇದೆ ಈಗ ನಮ್ಮ ಎಲ್ಲ ಊರ್ಗಳಲ್ಲೂ ಸಾವಿರದ ಐನೂರು ಸಾವಿರದ ಆರುನೂರು ಅಡಿ ಎರಡು ಸಾವಿರ ಅಡಿ ಹಾಕಿದ್ರು ಸಹ ನಮಗೆ ನೀರಿನ ಸಮಸ್ಯೆ ಇದೆ ನೀರು ಸಿಗ್ತಾ ಇಲ್ಲ ಹಾಗಾಗಿ ರಾತ್ರಿ ನಾವು ನಮ್ಮ ಡಿ ಕೆ ಸುರೇಶನ್ ಅವರನ್ನು ಭೇಟಿಯಾದಾಗ ಅತಿ ಶೀಘ್ರದಲ್ಲೇ ತುಂಬ ಒಂದು ಹತ್ತು ಹದಿನೈದು ದಿನದಲ್ಲಿ ನಾವು ಕಾವೇರಿ ವಾಟರನ್ನು ನಮಗೆ ಅದನ್ನು ಕೊಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಅದು ನಮಗೆ ಶೀಘ್ರವಾಗಿ ಬರ್ತೈತೆ ಆ ಒಂದು ಕೀರ್ತಿ ಅಮರಾವತಿ ರಾಜಪ್ಪ ಅವರಿಗೆ ಸಿಕ್ಕಲಿ ಅಂತ ನಾನು ಹಾರೈಸ್ತೀನಿ ಹಾಗೆ ಎಲ್ಲ ಸದಸ್ಯರನ್ನು ಜೊತೆಲಿಟ್ಕೊಂಡು ಕೆಲಸ ಮಾಡಲಿ ನಮ್ಮ ಸಲಸೆ ಬೇ ಸಲಹೆ ಬೇಕಾದಾಗ ಅವ್ರು ಕೇಳಿದ ಸಲಹೆ ಕೊಟ್ಟು ಅವ್ರ ಜೊತೆಯಲ್ಲಿ ನಾವು ಕೆಲಸ ಮಾಡಿ ಪಂಚಾಯಿತಿನ ಮುನ್ನಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ನಮ್ಮ ಹಿರಿಯರು ಸುರೇಶ್ ಅಣ್ಣ ಇರ್ಬೋದು ಸಿ ಕೆ ಸುರೇಶಣ್ಣ ಇರ್ಬೋದು ಪಂಚಾಯತಿ ನಮ್ಮ ಮಾಜಿ ಸದಸ್ಯರು ಮಾಜಿ ಸಾರಿ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರಿಗೂ ಸಹ ನಾನು ಆಗಿರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಮೊದಲಿಗೆ ಅಮರಾವತಿ ರಾಜಪ್ಪ ಅವರಿಗೆ ಸುಭಾಷ್ ಸರ್ ಹಾಗೂ ನಮ್ಮ ರಾಜ್ಯದ ಡಿ ಕೆ ಶುಭಾಶಯ ಸರ್ಗೆುಭಾಷ್ ಏನು ಈ ದಿನ ಅಮರಾವತಿ ರಾಜಪ್ಪ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈಗ ನಮ್ಮ ಹತ್ತು ಹಳ್ಳಿಯಲ್ಲಿ ನೀರಿನ ಸಮಸ್ಯೆಗಳು ಇದ್ದಾವೆ ಅವ್ರಿಗೆ ಎಲ್ಲ ರೀತಿ ಅವರು ಸಹಕಾರ ಕೊಟ್ಟು ನೀರು ಸಮಸ್ಯೆ ಆಗಲಿ ಮೂಲ ಸೌಕರ್ಯಗಳನ್ನು ಬಗೆಹರಿಸಲಿ ಅಂತ ಕೋರ್ತಾ ಶುಭ ಆಗಿದೆ ಆದರೆ ಈ ಒಂದು ಸಂದರ್ಭದಲ್ಲಿ ನಮಗೆ ಶಿಕಾರಪಳದ ಮತ್ತು ಎಲ್ಲ ಗ್ರಾಮಗಳ ಸದಸ್ಯರುಗಳು ಶಿಕಾರಪಳದಲ್ಲಿ ಸೈಯದ್ ಸಾದಿ ಕಣ್ಣು ಸರಿಪಣ್ಣು ಮತ್ತು ಎಲ್ಲ ಗೌರವ ದೊಡ್ಡ ದೊಡ್ಡ ಸದಸ್ಯರು ಹಿರಿಯ ಸದಸ್ಯರುಗಳು ಆ ಜೊತೆಯಲ್ಲಿ ನಮ್ಮ ಕಿಶೋರ್ ಸಾರ್ ಅವರು ಆಮೇಲೆ ಪ್ರವೀಣ್ ಸಾರ್ ಅವರು ಆಮೇಲೆ ಅನಿಲ್ ಕುಮಾರ್ ಅಣ್ಣವರು ಮತ್ತು ಡಿ ಕೆ ಸುರೇಶ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಆಮೇಲೆ ಸು ಸುಜಯ್ ಕುಮಾರ್ ಅಣ್ಣವರು ಆಮೇಲೆ ವಿನೋದ್ ಅಣ್ಣವರು ಆರ್ ಕೆ ರಮೇಶ್ ಅವರು ಒಟ್ಟಾರೆ ಗೌಡರವರು ಎಲ್ಲರೂ ಒಟ್ಟಾರೆ ಸೇರಿ ನಮಗೆ ತುಂಬ ಬೆಂಬಲ ಕೊಟ್ಟು ಬಲಭುಜವಾಗಿ ನಿಂತ್ಕೊಂಡು ತುಂಬ ಅಳಭ ನೀನು ತುಂಬ ವರ್ಷದಿಂದ ಶ್ರಮ ಪಡ್ತಾ ಪಕ್ಷದಲ್ಲಿ ಹೋರಾಟ ಮಾಡ್ತಾ ನಿನಗೆ ಒಂದು ಅವಕಾಶ ಸಿಗಬೇಕಂತೇಳಿ ನಮಗೆ ತುಂಬ ಮೀಟಿಂಗ್ಗಳು ತುಂಬ ಇದೆಲ್ಲ ಮಾಡಿ ಇದು ಮಾಡಿದ್ದಾರೆ ಆ ಜೊತೆಯಲ್ಲಿ ನಮ್ಮ ಗಜೇಂದ್ರ ಅವರು ನಮಗೆ ತುಂಬ ಧನ್ಯವಾದಗಳು ಯಾಕಂದರೆ ಅವರು ನಮಗೆ ರಾಜೀನಾಮೆ ಕೊಟ್ಟು ನಮಗೆ ಒಂದು ಅವಕಾಶವನ್ನು ಮಾಡಿ ಈ ಮೀಸಾತ ನೀವು ಒಂದು ಅವಕಾಶ ಕಲ್ಪ್ಕೊಂಡು ಜನಗಳ ಸೇವೆ ಮಾಡಿ ಅಂತ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ತುಂಬ ಧನ್ಯವಾದ ಹೇಳ್ತೀನಿ ಯಾಕಂದರೆ ನಾನು ಆನೆಕಾಲ್ ತಾಲೂಕಿನಲ್ಲಿ ನೂರ ಇಪ್ಪತ್ತ್ಮೂರು ಹಳ್ಳಿಗಳಲ್ಲಿ ಮಹಿಳಾ ಸಂಘ ಮಕ್ಕಳ ಸಂಘ ಯುವಕರ ಸಂಘ ವೃದ್ರ ರುದ್ರ ಸಂಘ ಮತ್ತು ಇಂಥ ಕೆಲಸಗಳಲ್ಲಿ ನಾನು ಸುಮಾರು ನಲವತ್ತು ವರ್ಷಗಳಿಂದ ಭಾಗಿಯಾಗಿ ಇಡೀ ತಾಲೂಕಿನಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿದ್ದೇನೆ ಜನರ ಸೇವೆಯನ್ನು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೇನೆ ಅದ್ರ ಜೊತೆಯಲ್ಲಿ ಈಗ ನಮ್ಮ ಉಲ್ಮಂಗ ಗ್ರಾಮ ಪಂಚಾಯತಿಯಲ್ಲಿ ಮುಖ್ಯವಾಗಿ ನೀರಿನ ಸಮಸ್ಯೆ ಜಾಸ್ತಿ ಇದೆ ನೀರಿನ ಸಮಸ್ಯೆ ಹೆಚ್ಚಾಗಿರೋದ್ರಿಂದ ಆ ಒಂದು ನೀರಿನ ಸಮಸ್ಯೆಯನ್ನು ನಾವು ಬಗೆಹರಿಸಬೇಕಾಗತ್ತೆ ಅದನ್ನು ರಾತ್ರಿ ನಮ್ಮ ಗಜೇಂದ್ರದಂತೆ ಡಿ ಕೆ ಅವ್ರ ಹತ್ರ ನಾವೆಲ್ಲ ಹೋಗಿ ಕೇಳ್ಕೊಂಡಿದ್ದೀವಿ ಅವರು ಆದಷ್ಟು ಬೇಗ ಒಂದು ತಿಂಗಳಲ್ಲಿ ನಿಮಗೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಆ ನೀರಿನ ಸಮಸ್ಯೆ ಕಸ ವಿಲೇವಾರಿ ಮತ್ತು ವಿದ್ಯುತ್ ದೂಪಗಳು ಚರಂಡಿ ಸ್ವಚ್ಛತೆ ಮತ್ತು ಈ ಮಲೇರಿಯಾ ಬಂದು ಎಲ್ಲ ನೀರುಗಳಿರುವ ಕಡೆ ತುಂಬ ತೊಂದರೆ ಆಗ್ತದೆ ಮಕ್ಕಳಿಗೆ ಗ್ರಾಮಗಳಿಗೆ ಅದೊಂದು ನಿರ್ಮೂಲನೆ ನಿರ್ಮೂಲನೆ ಮಾಡಬೇಕಾದನ್ನು ಈ ಒಂದು ಮೇಯ್ನ್ ಮೇಯ್ನ್ ಏನಿದೆ ನಮ್ಮ ಸಾಮಾಜಿಕವಾಗಿ ಗ್ರಾಮಸ್ಥರಿಗೆ ಮಕ್ಕಳಿಗೆ ಸಾರ್ವಜನಿಕರಿಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನು ನಮ್ಮ ಆದಮಷ್ಟಿಗೆ ಎಲ್ಲ ಸದಸ್ಯರ ಸಮ್ಮತಿಗೆ ಎಲ್ಲ ಸದಸ್ಯರ ಅನುಮತಿಯೊಂದಿಗೆ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ನಾವು ವಾಪ್ಸನ ಗ್ರಾಮದ ಇಬ್ಬರು ಸದಸ್ಯರು ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವು ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮರಿಗೆ ಧನ್ಯವಾದಗಳು ಹೇಳ್ತೀನಿ ಮುಖ್ಯವಾಗಿ ನಮ್ಮ ಸೈ ಸಾಧಿಕಣ್ಣವರು ನಮ್ಮ ಕಿಶೋರನವರಿಗೆ ನಾವು ತುಂಬ ಆಭಾರಿಯಾಗಬೇಕು ಶರೀಫ್ ಅವರಿಗೆ ಯಾಕಂದರೆ ಅವರು ಹೋರಾಟವೇ ಇವತ್ತು ನಮಗೆ ಈ ಒಂದು ಪ್ರತಿಫಲ ಸಿಕ್ಕಿರೋದು ಇಲ್ಲಾಂದರೆ ನಮಗೆ ಪ್ರತಿಫಲ ಸಿಗ್ತಾ ಇರಲಿಲ್ಲ ಅಂತ ನಾನು ಭಾವಿಸ್ತೇನೆ ಅವರಿಗೆ ದೇವರ ಆರೋಗ್ಯ ಬಗ್ಗೆ ಕೊಡಲಿ ಇನ್ನೂ ಮುಂದೆ ಈ ಥರ ಬಡವರಿಗೆ ಬಗ್ಗರಿಗೆ ಮತ್ತು ದೀನದಾತ್ರಿಗಿಂತ ಅವಕಾಶಗಳು ಮಾಡಿಕೊಟ್ಟು ಅವರು ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ಒಂದು ಅವಕಾಶ ಮಾಡಿಕೊಳ್ಳಿ ಇದೇ ರೀತಿ ನಾವೇ ಅಂತಲ್ಲ ಎಲ್ಲರಿಗೂ ಅವಕಾಶ ಇರಬೇಕು ಎಲ್ಲರೂ ಸಮಾನರಾಗಿರಬೇಕು ಎಲ್ಲರೂ ಒಗ್ಗಟ್ಟಾಗಿ ಒಂದೇ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಪಂಚಾಯಿತಿ ಅಭಿವೃದ್ಧಿ ಗ್ರಾಮಗಳ ಅಭಿವೃದ್ಧಿನ ಬೆಳೆಸ್ತೇವೆ ಅಂತ ಹೇಳ್ತಾ ನಾನು ಈ ಮಾತನ್ನು ಹೇಳ್ತೀನಿ ಜೈ ಹಿಂದ್ ಜೈ ಭರತ್ ಮಾತ್ ನಮಸ್ತೆ ನಾನು ವಾಪಸಂದ್ರ ಗ್ರಾಮ ಪಂಚಾಯತಿ ಮೆಂಬರ್ ಆದ ಮಂಜುನಾಥ್ ನಮ್ಮ ಉಲಮಂಗ್ಲ ಗ್ರಾಮ ಪಂಚಾಯಿತಿಯಲ್ಲಿ ಈಗ ಎರಡನೇ ಬಾರಿಗೆ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ವಾಪ್ಸಂದ್ರದಿಂದ ಅಮರಾವತಿ ರಾಜಪ್ಪರು ಸೆಲೆಕ್ಟ್ ಆಗಿದ್ದಾರೆ ಅದಕ್ಕೆ ಶುಭವನ್ನು ಕೋರ್ತೀವಿ ಇದಕ್ಕೆ ರುವಾರಿಯಾಗಿ ನಮ್ಮ ರಾಮಲಿಂಗರೆಡ್ಡಿ ಸಾರ್ ಅವರ ಮಾ ನೇತೃತ್ವದಲ್ಲಿ ಮತ್ತು ಎಂ ಪಿ ಅವರಾದ ನಮ್ಮ ಡಿ ಕೆ ಸುರೇಶ್ ಅಣ್ಣವರ ನೇತೃತ್ವದಲ್ಲಿ ಹೆಚ್ಚಿನಾಗಿ ನಮ್ಮ ಸಾಧಿಕ್ ಸಾದಿಕ್ ಸಾರು ಅವರು ನಮ್ಮ ಸಾಧಿಕ್ ಅಣ್ಣ ಅಂದರೆ ವೈಸ್ ಚೇರ್ಮನ್ ವೈಸ್ ಚೇರ್ಮನ್ ಶರೀಫ್ ಅವರು ಮತ್ತು ಅಧ್ಯಕ್ಷರಾದ ಸೈಯದ್ ಸಾದಿಕ್ ಅವರು ಇವರ ನೇತೃತ್ವದಲ್ಲಿ ಬಹಳ ಒಂದು ವಾಪಸ್ ಅಂದಕ್ಕೆ ಅಧ್ಯಕ್ಷ ಸ್ಥಾನ ಬಂದಿದೆ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿಗೂ ಮತ್ತು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀವಿ ಇದು ತುಂಬ ಶುಭ ಸಮಾಚಾರ ಥ್ಯಾಂಕ್ ಯು ನಮ್ಮ ಹುಲಿಮಂಗ್ಲ ಗ್ರಾಮ ಪಂಚಾಯತ್ನಲ್ಲಿ ಅಧ್ಯಕ್ಷ ಸ್ಥಾನ ತೆರವುಗಳ ತೆರವು ಆಗಿತ್ತು ಆ ಸ್ಥಾನಕ್ಕೆ ನಮ್ಮ ಹಿರಿಯರಾದಂಥ ವಾಪ್ಸಂದ್ರ ರಾಜಣ್ಣವರು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ತಲುಪಿಸ್ತೇನೆ ಮೊದಲನೇದಾಗಿ ಇವತ್ತು ನಮ್ಮ ಚುನಾವಣೆಯಲ್ಲಿ ರಾಜಪ್ಪನವರು ಅಧ್ಯಕ್ಷರಾಗಿದ್ದಕ್ಕೆ ನಮ್ಮೆಲ್ಲ ಸದಸ್ಯರುಗಳು ಹಾಗೂ ನಮ್ಮ ನಾಯಕರಾದಂಥ ಕಿಶರಣ್ಣವರು ಪ್ರವೀಣಣ್ಣವರು ಹಾಗೂ ನಮ್ಮ ಎಲ್ಲ ಸದಸ್ಯರುಗಳು ನಮ್ಮ ಗಜೇಂದ್ರ ಅವರು ಇರ್ಬೋದು ಸಾಯಿ ಸಾದಿಕ್ ಅವರು ಇರ್ಬೋದು ನಮ್ಮ ಎಲ್ಲ ಸದಸ್ಯರುಗಳಿಗೂ ಈ ಸಂದರ್ಭದಲ್ಲಿ ಹಿರಿತನಕ್ಕೆ ಒಂದು ಗೌರವ ಕೊಟ್ಟು ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನು ತಲಿಸ್ತೀನಿ ಈ ಸಂದರ್ಭದಲ್ಲಿ ಏನು ಇವತ್ತು ನಾನು ಜೈ ಕರ್ನಾಟಕ ಮತ್ತು ಜೈ ಭಾರತ ಮಾತೆ ಅಂತ ಯಾಕೆ ಮೊದಲಿಗೆ ಹೇಳ್ತಾ ಇದ್ದೀನಿ ಅಂದರೆ ಮೊಟ್ಟ ಮೊದಲ ಬಾರಿಗೆ ಇತಿಹಾಸದಲ್ಲಿ ನಮ್ಮ ಹುಲಿಮಂಗ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನ ನಮ್ಮ ಹತ್ತುವರ ಒಳಪಟ್ಟಂತಹ ಒಂದು ಸುಗ್ರಾಮ ವಾಪಸನ್ನ ಗ್ರಾಮಕ್ಕೆ ದೊರಕಿರ್ತಕ್ಕಂತಹದ್ದು ನಮ್ಮ ಗ್ರಾಮಸ್ಥರೆಲ್ಲರಿಗೂ ಇವತ್ತು ಹರ್ಷೋದ್ಗಾರ ಅಂತ ನಾನು ತಿಳಿಸ್ತೇನೆ ಆ ಹರ್ಷೋದ್ಗಾರ ಆಗಬೇಕಾದ್ರೆ ಈ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕಾರಣ ಹಾಗೆ ಈ ಹಿಂದೆ ಇರ್ತಕ್ಕಂತಹ ಏನು ಪಿಳ್ಳಂಬಲವ್ರ ಅಧ್ಯಕ್ಷರು ಅವರ ಆಶೀರ್ವಾದವೂ ಸಹ ಈ ಒಂದು ನಮ್ಮ ಗ್ರಾಮಕ್ಕೆ ಆಶೀರ್ವಾದ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ ಅದೇ ರೀತಿ ಈ ಒಂದು ಅಧ್ಯಕ್ಷತನ ದೊರಕಬೇಕಾದ್ರೆ ಕಿಶೋರ್ ಸಾಹೇಬರು ಪ್ರವೀಣಣ್ಣವರು ಶ್ರೀಧರಣ್ಣವರು ರಾಮಜೀಗೌಡರು ಹಾಗೂ ಮಾರ್ಗದರ್ಶನ ಬಹಳ ಡಿ ಕೆ ಸುರೇಶ್ ಅಣ್ಣವರ ಮಾರ್ಗದರ್ಶನ ಬಹಳ ಮುಖ್ಯವಾದಂಥದ್ದು ಯಾವುದೇ ಒಂದು ಕೆಲಸ ಕಾರ್ಯಗಳಾಗಲಿ ಯಾವುದೇ ಒಂದು ರೀತಿಯಲ್ಲಿ ನಾವು ತಪ್ಪು ತಪ್ಪು ರೀತಿಗಳಲ್ಲಿ ಕಾರ್ಯಕರ್ತರುಗಳಲ್ಲಿ ಆಗಲಿ ಸದಸ್ಯರುಗಳಲ್ಲಿ ತಪ್ಪದಾರಗಳಲ್ಲಿ ಹೋದಾಗ ಡಿ ಕೆ ಸುರೇಶನ್ ಖುದ್ದಾಗಿ ಅವರು ಕರೆದು ನಮಗೆ ಮಾರ್ಗದರ್ಶನ ಕೊಡ್ತಕ್ಕಂತಹ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಗ್ರಾಮ ಪಂಚಾಯತಿ ಉಲ್ಲಮಂಗ್ಲ ಗ್ರಾಮ ಪಂಚಾಯತ್ನಲ್ಲಿ ಅಮರಾವತಿ ರಾಜಪ್ಪನವರು ಅಧ್ಯಕ್ಷರಾಗಿದ್ದಾರೆ ಅದೇ ರೀತಿ ನಾವು ಗ್ರಾಮದ ವಾಪಸನ ಗ್ರಾಮದ ಎಲ್ಲ ಹಿರಿಯರು ಯುವಕರು ಎಲ್ಲರೂ ಸಹ ಒಗ್ಗಟ್ಟಾಗಿ ಮತ್ತೋರ್ವರಾದಂಥ ಕಲ್ಪನಾ ಮಂಜುನಾಥವರು ಸಹ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವರು ಸಹ ಬಹಳ ಬೆಂಬಲವಾಗಿ ನೀಡಿ ಈ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಬೆಂಬಲವನ್ನು ನೀಡಿ ಇವತ್ತು ಅಧ್ಯಕ್ಷ ಸ್ಥಾನವನ್ನು ನಮ್ಮ ಗ್ರಾಮಕ್ಕೆ ಅವಕಾಶ ಮಾಡಿಕೊಟ್ಟೆಂದು ಎಲ್ಲರಿಗೂ ತುಂಬ ಹೃದಯ ಅಭಿನಂದನೆಗಳನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ